ನಮ್ಮ ರವಿ ಬಂದಿದ್ದಾನೆ ನಮ್ಮನ್ನ ಮೀಟ್ ಆಗಕ್ಕೆ. ಸ್ನೇಹಿತರೆ, ಈ ಟ್ರಿಪ್ಪು ಮೂರು ಜನ ಹೋಗ್ತಾ ಇದ್ದೀವಿ. ಎಲ್ರಿಗೂ ಗುಡ್ ಮಾರ್ನಿಂಗ್, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ನೈಟು ಬಂದು ಮಲಗಿದಾಗ ಮೂರುವರೆ ಆಗಿತ್ತು. ಇವತ್ತು ಸ್ವಲ್ಪ ಲೇಟ್ ಆಗಿಬಿಡ್ತು ಎದ್ದೇಳೋದು. ಮೂರುವರೆಗೆ ಬಂದು ಮಲಗಿದ್ದಲ್ವ, ಹಾಗಾಗಿ ಬೇಗ ಎಚ್ಚರ ಆಗಲಿಲ್ಲ. ಒಂಬತ್ತು ಗಂಟೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಟಿಫನ್ ಮಾಡೋಣ ಇವಾಗ. ಇವತ್ತಿನ ಟಿಫನ್ನು ದೋಸೆ ಮಾಡಿಟ್ಟು ಹೋಗಿದ್ದಾರೆ ಮನೆಯಲ್ಲಿ, ನಾನು ಎದ್ದಿದ್ದು ಲೇಟು. ಇವತ್ತಿನ ಟಿಫನ್ ಬಂದ್ಬಿಟ್ಟು ದೋಸೆ, ಕಡಲೆ ಬೀಜದ ಚಟ್ನಿ. ಹೋಗ್ತಾ ಇದ್ದೀವಿ ಸೀಟ್ ಕವರ್ ಚೇಂಜ್ ಮಾಡೋಕ್ಕೆ ಗಾಡಿಗೆ. ಹೋಗ ನಮಗನೆ, ನಮ್ಮ ರವಿ ಬಂದಿದ್ದಾನೆ ನಮ್ಮನ್ನ ಮೀಟ್ ಆಗಕ್ಕೆ.
ಏನಪ್ಪ ಗೌತಮ್, ಏನೋ ಐಫೋನೇ ತಗೋಬೇಕೆ?
ಹಾ.
ಏನಣ್ಣ ಚೆನ್ನಾಗಿದ್ದೀರಾ?
ಏ ಚೆನ್ನಾಗಿದ್ದೀನಿ ರವಿ. ಗೌತಮ್ಗೆ ಮೊಬೈಲ್ ತೊಗೊಂಬರಕ್ ಹೋಗ್ತಾ ಇದ್ದೀವಿ. ಏನ್ ರವಿ ಸಮಾಚಾರ?
ಏನಾಯ್ತು ಅಣ್ಣ, ಎಲ್ಲ ಹೇಳ್ಬೇಕು.
ಭಾಳ ಅಪರೂಪ ಆಗೋದೆ.
ನೀವೇ ಅಪರೂಪ ಆಲ್ ಇಂಡಿಯಾ ತಿರುಗ್ತಿರಲ್ಲಪ್ಪ.
ಎಲ್ಲೋಗಿದ್ದೀನೋ? ಡಾಕ್ಯುಮೆಂಟ್ಸ್ ರಿನ್ಯೂವಲ್ ಇತ್ತಲ್ಲ ನೋಡು, ನಿನ್ನೆ ನಿನ್ನೆ ಎಫ್ ಸಿ ಆಗೈತೆ, ಇನ್ನು ಪೇಪರ್ ಕೈಗೆ ಸಿಕ್ಕಿಲ್ಲ, ಪ್ರಿಂಟ್ ಆಗಿಲ್ಲ.
ಆಯ್ತಾ? ಹಾಂ
ಇವತ್ತು ಪ್ರಿಂಟ್ ಆಗುತ್ತೆ, ಇವತ್ತು ಪ್ರಿಂಟ್ ಮಾಡ ಬರುತ್ತೆ, ಸಾಯಂಕಾಲ ಇಲ್ಲ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳವ್ರೆ.
ಹಾಂ
ನಿನ್ನೆ ಅಪ್ಡೇಟ್ ಆಗೈತೆ ಆನ್ಲೈನು.
ಹಾಂ ಹಾಂ ಹಾಂ
ಪರ್ಮಿಟು ಮೊನ್ನೆ ಆಯಿತು, ಪರ್ಮಿಟ್ ಆದಮೇಲೆ ಎಫ್ ಸಿ.
ಸರಿ ಸರಿ, ಹಂಗ ಆಗಲಿ. ಒಂದು ಲಾಂಗ್ ಹುಡುಕು.
ಡಾಕ್ಯುಮೆಂಟ್ಸ್ ಬಂದಮೇಲೆ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಡಾಕ್ಯುಮೆಂಟ್ ಇಟ್ಕೊಂಡು ಏನೋ ಪ್ರಾಬ್ಲಮ್ ಆದರೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ ರವಿ.
ಹ್ಞೂ, ಡಾಕ್ಯುಮೆಂಟ್ಸ್ ಇರ್ಬೇಕು.
ಅದಕ್ಕೋಸ್ಕರ ಡಾಕ್ಯುಮೆಂಟ್ ಪಕ್ಕ ರೆಡಿ ಮಾಡ್ಕೊಂಡು ಹೋಗ್ಬೇಕು ನಾವು. ಜಾಲಹಳ್ಳಿ ಕ್ರಾಸು, ದಾಸರಹಳ್ಳಿ ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ. ನಮ್ಮ ಮೊಬೈಲ್ ತೊಗೊಳಕ್ ಆಗ್ಲಿಲ್ಲ ಗೌತಮ್ಗೆ. ಅವ್ನು ಕೇಳೋ ಟೇಸ್ಟ್ಗೆ, ಅವ್ನು ಕೇಳೋ ಫ್ಯೂಚರ್ಸ್ಗೆ ಮೊಬೈಲ್ ಅವನ ರೇಟಿಗೆ ಸಿಗ್ತಾ ಇಲ್ಲ. ಹೊಸದು ತಗೊಳ್ಳೋ ಅಂದರೆ ಬೇಡ ಅಂತಾನೆ.
ಹೊಸದು ತಕಂತೆ, ಆದ್ರೆ ಸ್ವಲ್ಪ ಹೈ ಲೆವೆಲ್ ಸುಮ್ಮನೆ ಸ್ವಲ್ಪ ಲೋ ಬಜೆಟ್ ತಕೊಂಡ್ರೆ ವೇಸ್ಟ್.
ಸೆಕೆಂಡ್ ಹ್ಯಾಂಡ್ಸಲ್ಲಿ ಹಾಂ ಅದೇ ಹೈ ಲೆವೆಲ್ದೇ ತಗೋ, ಏನು ಮಾಡೋದು.
ಅಂದ್ರೆ ಈಗ ಅಷ್ಟು ಬಜೆಟ್ ಇಲ್ಲ. ನೆಕ್ಸ್ಟ್ ಇಲ್ಲಾಂದ್ರೆ ಲೋ ಇದು ಇ ಎಮ್ I ಮಾಡಿ ತಕೊಳ್ಬೇಕು ಅಥವಾ ಅದ್ ನೆಕ್ಸ್ಟ್ ಅಡ್ಜಸ್ಟ್ ಮಾಡಿ ತಕೊಳ್ಬೇಕು.
ಸರಿ, ಅಷ್ಟ್ರ ತನಕ ಮಾತಾಡೋಕ್ಕಾದ್ರೂ ಒಂದು ಸಿಮ್ ತಗೊಂಡು ಹಾಕ ಕೀಪ್ಯಾಡ್ ಸೆಟ್ಗೆ, ಅದು ಬೇಡ ಅಂತೀಯಲ್ಲ ಸಿಮ್ಮುನು. ಆ ಏನು ಮಾಡೋದು ನಾನು ಹೇಳಪ್ಪ? ಹಾಂ ಏನೋ ನಿನ್ನ ಮೈಂಡು, ನೀನು ಏನೋ ಮಾಡ್ಕೊ ಮರೆ, ನನಗೆ ತಲೆ ಕೆಟ್ಟೋಗ್ತೈತೆ. ನಿನಗೆಲ್ಲ ಹೇಳೋಕ್ಕಾಗಲ್ಲ ನಮ್ಮ ಕೈಲೆ, ನಿನ್ನ ಇಷ್ಟ. ಸ್ನೇಹಿತರೆ, ಈ ಟ್ರಿಪ್ಪು ಮೂರು ಜನ ಹೋಗ್ತಾ ಇದ್ದೀವಿ. ಯಾರ್ಯಾರಂದ್ರೆ ನಾನು, ಗೌತಮ್, ಯಾರು ಬಂದಿದ್ದಾರೆ ನೋಡಿ, ರವಿ, ನಮ್ಮ ರವಿ ಬಂದಿದ್ದಾನೆ.
ಹಳೆ ಡ್ರೈವರ್.
ಮೂರು ಜನನು ಹೋಗ್ತಾ ಇದ್ದೀವಿ. ಎಲ್ಲಿಂದ ಲೋಡಿಂಗು, ಎಲ್ಲಿಗೆ ಲೋಡು ಅಂತ ಆಮೇಲೆ ಹೇಳ್ತೀನಿ ನಿಮಗೆ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹೊರಡೋಣ ಫಸ್ಟ್ ಇಲ್ಲಿಂದ.
ಬಾಯ್.
ಹೋದ್ ಟ್ರಿಪ್ ಹೋಗ್ಬೇಕಾದ್ರೆ ಇದೇ ಬಂಕಲ್ಲಿ ಫುಲ್ ಟ್ಯಾಂಕ್ ಮಾಡಿದ್ವಿ ಕೋಕೋ ಔಟ್ಲೆಟ್ ಅಲ್ಲಿ. ಮತ್ತೆ ಅದೇ ಬಂಕಿಗೆ ಬಂದು ಫುಲ್ ಟ್ಯಾಂಕ್ ಮಾಡ್ತಾ ಇದೀವಿ. ಕಿಲೋಮೀಟರ್ ಎಷ್ಟು ಓಡಿದ್ಯಪ್ಪ ಅಂದ್ರೆ ಸಾವಿರದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಓಡತ್ ರವಿ.
ಹಾ,
ನೋಡೋಣ ಎಷ್ಟಕ್ಕೆ ಫುಲ್ ಆಗ್ತದೆ.
ಮೈಲೇಜ್ ಮೈಲೇಜ್
ಅದೇ ಅದೇ ಎಷ್ಟಕ್ಕೆ ಫುಲ್ ಆಗ್ತದೆ ನೋಡೋಣ.
ಹ್ಞೂ, ಎ ಟಿ ಎಮ್ ಮಾಡಿ ಅಣ್ಣ. ಫುಲ್ ಟ್ಯಾಂಕ್ ಆದ್ರೆ ನೂರು ರೂಪಾಯಿ ಬರ್ತದೆ ಅಂತ.
ಟ್ಯಾಂಕ್ ಆಯ್ತು. ಎಷ್ಟಪ್ಪ ಹಿಡ್ದಿದ್ದೆ ಅಂದ್ರೆ ಮುನ್ನೂರ ಐವತ್ನಾಲ್ಕು ಲೀಟ್ರು ನಲವತ್ತೊಂಬತ್ತು ಪಾಯಿಂಟು ಮೂವತ್ತೊಂದು ಸಾವಿರದ ಐನೂರ ತೊಂಬತ್ತೆರಡು ರೂಪಾಯಿ ಹದಿನೈದು ಪೈಸೆ. ಡೆನ್ಸಿಟಿ ಎಂಟುನೂರ ಮೂವತ್ತೊಂದು ನಾಲ್ಕಿದೆ. ರೇಟು ಎಂಬತ್ತೊಂಬತ್ತು ರೂಪಾಯಿ ಹನ್ನೆರಡು ಪೈಸೆ ಇದೆ.
ತ್ರೀ ಪಾಯಿಂಟ್ ಏಯ್ಟ್.
ಸಾವಿರದ ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಓಡಿದೆ, ಮುನ್ನೂರ ಐವತ್ನಾಲ್ಕು ಲೀಟ್ರ್ ಹಿಡ್ದಿದೆ. ತ್ರೀ ಪಾಯಿಂಟ್ ಸೆವೆನ್ ಬಂದೈತೆ ಮೈಲೇಜ್. ಒಂದು ಪಾಯಿಂಟ್ ಜಾಸ್ತಿ ಬಂದೈತೆ ಓ ಟ್ರಿಪ್ಗಿಂತ.
ಹಾಂ ಹಾಂ ಹಾಂ, ಇನ್ನು ಈಗ ಸ್ಟಾರ್ಟ್.
ನೋಡ್ಬೇಕೀಗ ಲೋಡ್ ಗಾಡಿ ಟ್ಯಾಪೆಟ್ ಮಾಡ್ಸದ್ನಲ್ಲ, ಟೈಮಿಂಗು ಮಾರ್ಕ್ ಎಲ್ಲ ನೋಡಿ ಕರೆಕ್ಟಾಗಿ ಮಾಡಿದಾರೆ ಅವರು. ನೋಡೋಣ ಈಗ ಮೈಲೇಜ್ ಜಾಸ್ತಿ ಬರಬೇಕು ನನ್ನ ಪ್ರಕಾರ.
ಹ್ಞೂ,
ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ತುಮಕೂರು ಪಾಸ್ ಮಾಡಿಬಿಟ್ಟು ಕ್ಯಾಸಂದ್ರ ಇಂದ ಕ್ಯಾಸ್ ಸಾರಿ ಕ್ಯಾಸಂದ್ರ ಅಂತೀನಿ, ಇದು ಯಾವ್ದೋ ಮಲ್ಲಸಂದ್ರ. ಮಲ್ಲಸಂದ್ರ ಇಂದ ರವಿದು ಡ್ಯೂಟಿ. ಆರಾಮಾಗಿ ಹೋಗ್ ರವಿ, ಬೀರೂರಿಂದ ಲೋಡು ಆರಾಮಾಗಿ ಅಲ್ಲಿ ಮುಂದೆ ತಿಪಟೂರು ಟೋಲ್ ಐತಲ್ಲ, ಅಲ್ಲಿ ನಿಲ್ಸ್ ಮಲ್ಕೊಂಡು ಆರಾಮಾಗಿ ಹೋಗೋಣ.
ಹಾಂ ಹಾಂ ಹಾಂ, ಸರಿ.
ಬೆಳಗ್ಗೆ ಅವ್ರು ಬರೋದೇ ಒಂಬತ್ತು ಗಂಟೆಗೆ, ಆರಾಮಾಗಿ ಹೋಗೋಣ.
The next day.
ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವಿವಾಗ ಬೀರೂರಲ್ಲಿದ್ದೀವಿ. ಬೀರೂರಿಂದ ಲೋಡು ಎಲ್ಲಿಗಪ್ಪ ಅಂದರೆ ಕಾನ್ಪುರ್ಗೆ. ನಾನು, ರವಿ, ಗೌತಮ್ ಮೂರು ಜನ ಹೋಗ್ತಾ ಇದ್ದೀವಿ. ಇವತ್ತಿನ ಟಿಫನ್ ಬಂದ್ಬಿಟ್ಟು ಉಪ್ಪಿಟ್ಟು. ಹೆಂಗಿದೆ ರವಿ?
ಏ ಸೂಪರ್.
ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡು.
ನಾನು ಆಗಲೇ ಒಂಚೂರು ತಿಂದೆ.
ಹೌದೇನು,
ಹ್ಞೂ
ಸಖತ್ತಾಗಿದೆಯಾ?
ಹ್ಞೂ, ಚೂರೇ ಚೂರು ಉಪ್ಪು ಸಾಲದು.
ಉಪ್ಪು ಕಡಿಮೆನೇ ಇರ್ಬೇಕು ಬಾ, ನೀರು ಜಾಸ್ತಿ ಕುಡಿಸ್ತದೆ.
ಹ್ಞೂ, ಇನ್ನೆಲ್ಲ.
ಮಧ್ಯಾಹ್ನ ಊಟಕ್ಕೆ ಟೊಮೊಟೊ ಚಟ್ನಿ ಮಾಡ್ತಾ ಇದೀವಿ. ಟೊಮೊಟೊ ಚಟ್ನಿ ಮಾಡೋಕ್ಕೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದೀವಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಮತ್ತು ಈರುಳ್ಳಿ, ಕರ್ಬೇವು ಸೊಪ್ಪೆಲ್ಲ ಹಾಕೊಂಡು ಒಗ್ಗರಣೆ ಹಾಕ್ಕೊಂಡಿದೀವಿ. ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಪೌಡ್ರು, ಮೆಣಸಿನ್ಕಾಯಿ ಪೌಡ್ರು, ಲೈಟಾಗಿ ಅರಿಶಿನ ಪೌಡ್ರು ಸ್ವಲ್ಪ, ಮತ್ತು ಗರಂ ಮಸಾಲ, ಸಾಂಬಾರ್ ಪೌಡ್ರೆಲ್ಲ ಹಾಕ್ತಾ ಇದ್ದೀನಿ. ರೆಕಾರ್ಡ್ ಆಗ್ತಾ ಆಯ್ತಾ? ಫೈನಲಿ ಟೊಮೆಟೊ ಚಟ್ನಿ, ಅನ್ನ ಸಾಂಬಾರ್ ರೆಡಿ ಆಗಿದೆ. ಊಟ ಮಾಡೋಣ ಮರೆ, ಎರಡೂವರೆ ಆಗೋಯ್ತು, ಹೊಟ್ಟೆ ಹಸಿತಾ ಇದೆ.
ಹ್ಞೂ, ಶುರು ಮಾಡಿ.
ಶುರು ಮಾಡಿ ಬ್ಯಾಟಿಂಗು.
ಏನ್ ರವಿ, ಹೆಂಗೈತೆ ಟೊಮೊಟೊ ಚಟ್ನಿ?
ಸೂಪರ್ ಆಗೈತೆ.
ಏನ್ ಮಾಡ್ತೀವ ನಾವು, ಏನೋ ಮನ್ಸಿಗೆ ಬಂದಿದ್ದು ಮಾಡ್ತಾ ಇರೋದು, ಮನ್ಸಿಗೆ ಬಂದಂಗೆ ಅಷ್ಟೇ.
ಎಲ್ಲ ಚೆನ್ನಾಗೈತೆ, ದೇವಣ್ಣ ಚೆನ್ನಾಗೈತೆ.
ಹಾ ಹೌದಾ? ಇರೋ ನಮ್ಮ ಗೌತಮ್ ಕೇಳೋಣ, ಅವನು ಅವ್ರ ಕಡೆ ಎಲ್ಲ ಇದು ಮಾಡಲ್ವೇನೋ ಟೊಮೊಟೊ ಚಟ್ನಿ.
ಅವ್ರ ಕಡೆ ಎಲ್ಲ ವೆರೈಟಿ ಫಿಶ್.
ವೆರೈಟಿ ಬರೀ ಫಿಶ್ಶು. ಎಂತೆಂಥ ಜಾತಿ ಫಿಶ್ಶು?
ಸುಮಾರು ಜಾತಿ.
ಸುಮಾರು ಜಾತಿ. ನಮ್ಮ ಕಡೆ ಸಿಗಲ್ಲ, ಏನು ಮಾಡೋಣ, ನಿಮ್ಮೂರಿಂದಾನೇ ಬರ್ಬೇಕು ನಮಗೆ.
ಇದು ಲೇಟ್, ಸುಮಾರು ದಿನ ಆಯಿ ಸುಮಾರು ದಿನ ಆಗಿ ಬರುತ್ತೆ.
ಆ ಸುಮಾರು ದಿನ ಆಗಿ ಬರುತ್ತೆ. ಹೌದು, ನಿಮ್ಗಂದ್ರೆ ಫ್ರೆಶ್ ಅಲ್ಲೇ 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 ಬಹುಮಾನ, ಅಲ್ಲೇ ಇಡ್ರ ಅಲ್ಲೇ ಬಹುಮಾನ.
ಹಾ, ಫ್ರೆಶ್. ಅಲ್ಲೇ ಇಟ್ರು ಅಲ್ಲೇ ಬಹುಮಾನ.
ಆ ಬೆಂಗಳೂರಿಗೂ ಐಸ್ ಗಾಡಿಲೆಲ್ಲ ಬರ್ತಾವಲ್ಲ ಬೇಗನೆ.
ಟೊಮೊಟೊ ಚಟ್ ಟೊಮೊಟೊ ಚಟ್ನಿ ಸೆಟ್ ಆಗುತ್ತೇನೋ ನಿನಗೆ?
ಮೂರ್ನಾಲ್ಕು ದಿವಸ.
ಮೂಳೆ ಇಲ್ಲ ಏನಿಲ್ಲ ಇಲ್ಲಿ, ಬರೀ ವೆಜ್ಜೆ. ಆ
ಹೌದು, ಮನೆಯಲ್ಲಿ
ಮೀನಲ್ಲೂ ಮೂಳೆ ಇರಲ್ಲ, ಆದರೆ ಒಳ್ಳೆ ಮಾಂಸ ಇರುತ್ತೆ, ಮುಳ್ಳಿರುತ್ತೆ.
ಮುಳ್ಳು. ಹ್ಮ್ ಟೊಮೆಟೊ ಗೊಜ್ಜು ಹೆಂಗಿತ್ತು?
ಚೆನ್ನಾಗೈತೆ ಮರೆಯ,
ಹಾ,
ಚೆನ್ನಾಗೈತೆ. ನಾನೇ ಅಲ್ಲ ಮಾಡಿದ್ದು, ಚೆನ್ನಾಗೈತೆ.
ಸೈಲೆಂಟಾಗಿ ತಿಂತಲ್ಲ, ಅದಕ್ಕೆ ಚೆನ್ನಾಗಿರೋದು.
ಹನ್ನೆರಡುವರೆಗೆ ಲೋಡ್ ಆಯ್ತು. ಲೋಡ್ ಆದ್ಮೇಲೆ ನೀಟಾಗಿ ಹಗ್ಗ ನೀಟಾಗೆಲ್ಲ ಹಗ್ಗ ಟಾರ್ಪಲ್ ಹಾಕೊಂಡ್ವಿ. ಹಗ್ಗ ಟಾರ್ಪಲ್ ಹಾಕೊಂಡಿದ್ದಾದ್ಮೇಲೆ ನೋಡಿ ಮೂರು ಗಂಟೆಗೆ ಬಂದ್ಬಿಟ್ಟು ಬಿಲ್ ಕೊಟ್ರು. ಇವಾಗ ಬಿಲ್ ಇಸ್ಕೊಂಡು ಹೊರಡ್ತಾ ಇದೀವಿ. ಗೌತಮನು ರವಿ ಫಿಲ್ಟರ್ ವಾಟರ್ ಇಟ್ಕೊಂಬರಕ್ ಹೋಗಿದ್ದಾರೆ. ಈಸ್ಕ ರವಿ ಕ್ಯಾನ್ ಅದು. ಒಳ್ಳೊಳ್ಳೆ ನೀರಿದಾವ ಕಣ್ಲ ಈ ಕಡೆ, ಒಳ್ಳೆ ಸಖತ್ತಾಗಿದೆ ಏರಿಯಾ.
ಹಾ, ಸುಮಾರು ವ್ಯೂ ಪಾಯಿಂಟ್ ಸುಮಾರು ಇತ್ತು ಇಲ್ಲೇ.
ಹಾ, ಸಿಕ್ಕಾಪಟ್ಟೆ ನೀರೈತೆ, ಅದಕ್ಕೆ ಎಲ್ಲ ಈ ಕಡೆ ಅಡಿಕೆ ಗಿಡ ಜಾಸ್ತಿ.
ಹಾ,
ಎಲ್ ನೋಡಿದ್ರು ಅಡಿಕೆನೆ.
ಫ್ರಂಟ್ ನೋಡಿ ಫುಲ್ ಅಡಿಕೆ.
ನೀರಿದ್ರೆ ತಾನೇ ಅಡಿಕೆ, ಇಲ್ಲ ಅಂದ್ರೆ ಎಲ್ಲಿ ನೀರಿಲ್ಲ ಅಂದ್ರೆ ಏನು ಬರಲ್ಲ.
ಹಾ, ಸೈಡ್ ಎಲ್ಲ
ಸಖತ್ತಾಗಿದೆ ಮರ, ಇಂಥ ಕಡೆ ಇರ್ಬೇಕಿದ್ರೆ. ಒಳ್ಳೆ ಕ್ಲೈಮೇಟ್, ಗಾಳಿ, ಬೆಳಕು, ನೀರು.
ಇಲ್ಲಿಂದ ರೈಟ್ ಹೋಗ್ಬೇಕಲ್ಲ?
ಹಾ, ರೈಟ್ ಹೋಗ್ಬೇಕು ನಾವು ಚಿತ್ರದುರ್ಗಕ್ಕೆ.
ಹಾ,
ಲೆಫ್ಟ್ ಹೋದ್ರೆ ಚನ್ನಗಿರಿ. ಇದೇ ಮುಂದೆ ಕಾಣೋದೇ ಚನ್ನಗಿರಿ.
ಲೆಫ್ಟ್ ಆದ್ರೆ ಚನ್ನಗಿರಿ ಅಲ್ಲ? ಹಾ,
In town municipal council Channagiri.
Road ಚೆನ್ನಾಗೈತಲ್ಲ ಎಲ್ಲ ಕಡೆ.
ಹಾ ಚೆನ್ನಾಗೈತೆ.
ಹಾ
ಇಲ್ಲೇ ಒಂದ್ ಸ್ವಲ್ಪ ಸರಿ ಇಲ್ಲ ಮುಂದೆ, ಇದೆಲ್ಲ ಚೆನ್ನಾಗೈತೆ. ಇಲ್ಲಿ ಲೆಫ್ಟ್ ಹೋದ್ರೆ ದಾವಣಗೆರೆಗೆ ಹೋಗುತ್ತೆ ಅದು, ನಾವು ಸ್ಟ್ರೈಟ್ ಹೋಗ್ಬೇಕು ಚಿತ್ರದುರ್ಗ. ಚಿತ್ರದುರ್ಗ ಇನ್ನ ಐದ್ ಕಿಲೋಮೀಟರ್ ಇದೆ. ಅದಕ್ಕೆ ಹಿಂದಗಡೆನೆ ಸ್ವಲ್ಪ ಜಾಗ ಇತ್ತು. ಅಲ್ಲಿಂದ ಸುಮಾರು ದೂರದಿಂದ ಹೊಳಲ್ಕೆರೆಯಿಂದ ನೋಡ್ಕೊಂಡ್ ಬಂದ್ವಿ, ಎಲ್ಲೂ ಜಾಗ ಸಿಕ್ಕಿರ್ಲಿಲ್ಲ ಸೈಡ್ಗೆ ಹಾಕಕ್ಕೆ. ಅದಕ್ಕೋಸ್ಕರ ಇಲ್ಲಿ ಜಾಗ ಚೆನ್ನಾಗೈತೆ, ಸೈಡ್ಗೆ ಹಾಕ್ಬಿಟ್ಟು ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಲ್ಸಿದೀವಿ. ರವಿ ಗೌತಮ್ಗೆ ಗ್ಲಾಸ್ ಎಲ್ಲ ತೊಳೆಯೋದು ಹೇಳ್ಕೊಡ್ತಾ ಇದ್ದಾನೆ ನೀಟಾಗಿ. ಹೋಟ್ಲಲ್ಲಿ ಟೀ ಕುಡ್ಕೊಂಡ್ ಬಂದ್ವಿ. ನೋಡಿ ನಮ್ ಗೌತಮ್ ಟೀ ಕುಡಿತಾ ಇದ್ದಾನೆ. ಯಾವಾಗ್ಲೂ ಟೀ ಕುಡಿಯೋ ಅಂದ್ರೆ ಬೇಡ ಬೇಡ ನಾನು, ಚಳಿ ಐತೆ ಅಂತ ಇವಾಗ ಟೀ ಕುಡಿಯಕ್ ಸ್ಟಾರ್ಟ್ ಮಾಡಿದಾನೆ. ಹೊರಡೋಣ,
ಹಾ ನಡ್ರಿ, ಒಳ್ಳೇದಾಗ್ಲಿ.
ಹೋಗನ್ ಬಾರಪ್ಪ, ಹೋಗ್ಬೇಕು, ಇನ್ನ ತುಂಬಾ ದೂರ ಹೋಗ್ಬೇಕು. ಫೈನಲ್ ಆಗಿ ಹದ್ಮೂರ್ ನಂಬರ್ ಹೈವೇಗ್ ಜಾಯಿನ್ ಆಗ್ತಾ ಇದೀವಿ. ಇಲ್ಲಿಂದ ಹೊಸಪೇಟೆ ಹೋಗ್ಬಿಟ್ಟು ಬೂದ್ಗುಂಬ ಕ್ರಾಸ್ ಹೋಗ್ಬಿಟ್ಟು ಅಲ್ಲಿಂದ ಗಂಗಾವತಿ, ಸಿನ್ನೂರು, ರಾಯಚೂರು ಹೋಗ್ಬೇಕು. ಇಲ್ಲಿ ಲೆಫ್ಟ್ ತಗೊಳ್ಳೋಣ ಹದ್ಮೂರ್ ನಂಬರ್ ಹೈವೇಗೆ.
ಚಿತ್ರದುರ್ಗ ಲೆಫ್ಟ್ ತೆರ ನಂಬರ್ ಹೈವೇ
ಆ ನೋಡಪ್ಪ, ಇದೇ ಹದ್ಮೂರ್ number highway, N H thirteen.
ಸೀದಾ ಹೊಸಪೇಟೆ ಇಲ್ಲಿಂದ.
ಚಿತ್ರದುರ್ಗ ಹೊಸ ಬೈಪಾಸ್ ತಮ್ಮ ಇದು, ಮುಂದೆ ಇರೋ ಬ್ರಿಡ್ಜ್.
ಹಾ ಇದಾ ಲೈನ್ ಹೊಸ ಬೈಪಾಸ್.
ಹಾ ಹೊಸ ಬೈಪಾಸ್ ಇದು. ಆ ಬೆಂಗಳೂರಿಂದ ಬರೋ ಗಾಡಿಗಳು ಇಲ್ಲೇ ಬರೋದು.
ಹಾ, ಬೆಂಗಳೂರಿಂದ ಇದ್ರ ಮೇಲೆ ಇದ್ರೆ ಆಗ್ಬೋದಲ್ಲ?
ಹೌದು, ಬಂದಿಲ್ಲಿ ಇಳ್ಕೊಂಡ್ಲಿಲ್ವಾ ನಾವು ಟ್ರಿಪ್?
ಹಾ, ಸರ್ಕಲ್ ಬಗ್ಗೆ.
ಇದೆ ನೀನ್ ನೀನ್ ಕೆಳಕ್ ಇಳ್ಕೊಂಡ್ಲಿಲ್ವಾ?
ಹಾ, ಆ ಸರ್ಕಲ್ ಇದಲ್ಲ, ಸರಿ ಸರಿ.
ಒಂಬತ್ತು ಮುಕ್ಕಾಲ್ಗೆ ಮರಿಯಮ್ನಹಳ್ಳಿ ಟೋಲ್ ಹತ್ರ ಬಂದಿದ್ದೀನಿ. ನಮ್ ಹುಡುಗರೆಲ್ಲ ಮಲಗ್ಬಿಟ್ಟಿದ್ರು, ರವಿನೂ ಗೌತಮ್ ಇಬ್ರು. ಊಟ ಮಾಡೋಣ ಅಂತ ನಿಲ್ಸಿದೀನಿ ಇವಾಗ. ತಗೊಳ ಗೌತಮ, ಸಾಂಬಾರ್ ಬಿಸಿ ಮಾಡ್ರೋ, ಊಟ ಮಾಡೋಣ. ಒಂಬತ್ತು ಮುಕ್ಕಾಲಾಯ್ತು ಟೈಮು.
ಗೌತಮ್ಗೆ ನೆನ್ನೆ ಬೆಂಗಳೂರಲ್ಲಿ ಒಂದು ಸ್ಪೆಡ್ರು ತಗೋಬೇಕಾಗಿತ್ತು. ಆಕ್ಚುಲಿ ಇದು ಲೋಡ್ ಸೆಟ್ ಆಗಿದೆ ರಾತ್ರಿ ಎಂಟು ಗಂಟೆಗೆ, ನಮ್ಗೆ ಗೊತ್ತಾಗಿಲ್ಲ, ಅವನಿಗ್ ನೆನಪಿಸ್ಲಿಲ್ಲ, ನಾವು ನಮ್ಗೂ ನೆನಪು ಬರ್ಲಿಲ್ಲ. ಹಾಗಾಗಿ ಅವನಿಗೊಂದು ಸ್ಪೆಡ್ರು ತಗೊಂಡ್ಲಿಲ್ಲ. ಮುಂದೆ ಎಲ್ಲಾದ್ರೂ ಅವನಿಗೊಂದು ಜರ್ಕಿನ್ ತೆಕ್ಕೊಡ್ಬೇಕು, ನೋಡೋಣ ಎಲ್ಲಾದ್ರೂ ಸಿಕ್ಕಿದ ಕಡೆ ತೆಕ್ಕೊಡೋಣ. ನೋಡಿ ಇಲ್ಲಿ ಮರಿಯಮ್ನಹಳ್ಳಿ ಟೋಲ್ ಹತ್ರ ಸೈಡ್ಗೆ ಹಾಕಿದ್ದೀನಿ ಊಟ ಮಾಡೋದಕ್ಕೆ. ನೋಡಿ ಟ್ಯಾಪಿಟ್ ಅಡ್ಜಸ್ಟ್ ಮಾಡಿಸಿದ್ದು ನನ್ಗೇನೋ ವರ್ಕೌಟ್ ಆಗಿದೆ ಅನ್ಸುತ್ತೆ. ನಾನ್ನೂರ ಏಳು ಕಿಲೋಮೀಟರ್ ಓಡಿದೆ ಡೀಸೆಲ್ ಫುಲ್ ಮಾಡಿ, ಅಲ್ಲಿ ಕುಲೇನಹಳ್ಳಿ ಕೋಕೋ ಔಟ್ಲೆಟ್ ಅಲ್ಲಿ ಫುಲ್ ಮಾಡಿದ್ದು. ಇದು ಫ್ಯೂಯಲ್ ಮೀಟರ್ ನೋಡಿ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಫುಲ್ ಟ್ಯಾಂಕ್ ಟಚ್ ಆಗಿರೋ ಇದನ್ನ ಕೆಳಗಡಿಕೆ ಬಂದಿಲ್ಲ. ನಾನ್ನೂರ ಏಳು ಕಿಲೋಮೀಟರ್ ಓಡಿದೆ. ನೋಡೋಣ ಮೈಲೇಜ್ ಚೆನ್ನಾಗಿ ಇಂಪ್ರೂವ್ ಆಗಿದ್ದಂಗೆ ಕಾಣ್ತಾ ಇದೆ. ಈ ಟ್ರಿಪ್ ಹೋಗ್ ಬಂದ್ರೆ ಗೊತ್ತಾಗುತ್ತೆ ಎಷ್ಟ್ ಬರುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನ ಮಾಡಿದ್ದೆ ಅನ್ನ ಸಾಂಬಾರಿತ್ತು, ಅದನ್ನ ಊಟ ಮಾಡ್ತಾ ಇದೀವಿ. ಹಾಕೊಳ್ರ ರೈಸು ಎಷ್ಟ್ ಬೇಕೋ ಅಷ್ಟು ಹಾಕೊಂಡ್ ತಿನ್ರಿ, ಎಲ್ಲ ಖಾಲಿ ಮಾಡ್ಬಿಡ್ರಿ, ಬೆಳಗ್ಗೆ ಬೇರೆ ಮಾಡೋಣ. ಊಟ ಎಲ್ಲ ಮಾಡಿದ್ದಾಯ್ತು, ಹೊರಡೋಣ Ravi.
ಹಾ, ನಡೋಣ ಹೊರಡೋಣ.
Hosapete Koppal R T O ಇರ್ತಾನೆ, ಪಾಸ್ ಮಾಡ್ಬಿಟ್ಟು ಬೂದ್ಗುಂಬ ಕ್ರಾಸ್ ಟರ್ನ್ ಮಾಡ್ಕೊಡ್ತೀನಿ, ಅಲ್ಲಿಂದ ಓಡ್ಸಿವಂತೆ ನೀನು.
ಹಾ ಹಾ ಸರಿ. ಹಾ
ಅಲ್ಲಿ ತನಕ
ಹಾ ನಡ್ರಿ ನಡ್ರಿ.
ನಮ್ಮ ಡ್ಯೂಟಿ ಮುಂದುವರಿಯುತ್ತದೆ. Hosapete R T O torch ಹೊಡಿತಾ ಇದ್ದಾನೆ ನೋಡಿ. ಇರೋದ್ ಇಪ್ಪತ್ತೈದು ಟನ್ನು, ಅವನ್ಗೆ ಏನ್ ಕೊಡೋಣ ನಾವು, ನಾವೇನ್ ತಗೊಳೋಣ? ಆ ಇಪ್ಪತ್ತೈದು ಟನ್ ಏನ್ ಕೊಡ್ತೀಯ? ಇವನು ಕೊಪ್ಪಳ ಆರ್ ಟಿ ಒ ಇಪ್ಪತ್ ಕಿಲೋಮೀಟರ್ನು ಇಲ್ಲ, ಒಬ್ಬೊಬ್ರ ಇಬ್ಬಿಬ್ರ ಆರ್ ಟಿ ಒ ನಿಂತ್ಕಂತಾರಲ್ಲ ಇಪ್ಪತ್ ಇಪ್ಪತ್ ಕಿಲೋಮೀಟರ್ಗುನು. ಹಾ, ಆ ಟೋಲ್ ಗೇಟು ಅಷ್ಟೇ, ಅಲ್ಲಿಂದ ಇಲ್ಲಿ ಇಪ್ಪತ್ ಕಿಲೋಮೀಟರ್ ಇಲ್ಲ, ಎರಡ್ ಟೋಲು. ನೋಡೆಲ್ಲ ಹೆಂಗೆ ಲೂಟಿ ಮಾಡ್ತಾರೆ. ಇವನು ಕೊಪ್ಪಳ ಆರ್ ಟಿ ಒ, ಅಲ್ಲಿದ್ದವನು ಹೊಸಪೇಟೆ ಆರ್ ಟಿ ಒ. ಹಾ, ಏನ್ ಲಾರಿ ಅವ್ರನ್ನೇ ಬದುಕಕ್ ಬಿಡೋದೇ ಇಲ್ಲಪ್ಪ ಇವರು, ಏನ್ ಮಾಡೋದು.
ಲೆಫ್ಟ್ ಹೋದ್ರೆ ಗಿಣಿಗೇರ, ರೈಟ್ ಹೋದ್ರೆ ಗಂಗಾವತಿ.
ಗದಗ್ ಕೊಪ್ಪಳ ಗದಗ್ ಲೆಫ್ಟ್ಗೆ, ರೈಟ್ ಹೋದ್ರೆ ಗಂಗಾವತಿ, ಸಿಂಧನೂರು, ರಾಯಚೂರು. ನಾವು ರೈಟ್ಗೆ ಹೋಗೋಣ. ನೋಡ ಆ ಕಡೆ ಗಾಡಿ ಬರ್ತವೇನ. ಸ್ನೇಹಿತರೆ, ಬೀರೂರ್ ಬಿಟ್ಟಾಗಿಂದ ಇನ್ನೂರ ಎಪ್ಪತ್ ಕಿಲೋಮೀಟರ್ ನಂದು ಡ್ಯೂಟಿ ಮುಗೀತು. ಇಲ್ಲಿಂದ ಬೂದ್ಗುಂಬ ಕ್ರಾಸಿಂದ ರವಿದು ಡ್ಯೂಟಿ. ಅದಕ್ಕೆ ಗ್ಲಾಸ್ ಎಲ್ಲ ಒರ್ಸ್ಕೊಂತ ಇದ್ದಾನೆ ರವಿ ಕ್ಲೀನಾಗೆ. ಚಲೋ ಬಾಯ್, ರವಿದು ಡ್ಯೂಟಿ.
ಜೈ ಆಂಜನೇಯ.
ಜೈ ಶ್ರೀರಾಮ್.
ರವಿ, ಸ್ಪೀಡ್ ಬ್ರೇಕರ್ಗಳು ಜಾಸ್ತಿ ಇದಾವೆ ಈ ರೋಡಲ್ಲಿ. ಸ್ಪೀಡ್ ಬ್ರೇಕರ್ ಬಿಡ್ಬೇಡ, ಆರಾಮಾಗಿ ಹೋಗು, ಪರವಾಗಿಲ್ಲ. ಏನ್ ಅರ್ಜೆಂಟ್ ಏನಿಲ್ಲ. ಟೈಮಿಂಗ್ ಮಾಲೇನಲ್ಲ ನಮ್ದು, ಟೈಮಿಂಗ್ ಲೋಡ್ ತುಂಬದೇ ಇಲ್ಲ ನಾನು. ಆರಾಮಾಗಿ ಹೋಗು. ಬಸ್ನವನ್ ಬರ್ತಾನೆ ನೋಡು. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಈ ವಿಡಿಯೋನ ಮುಗ್ಸೋಣ ಇಲ್ಲಿಗೆನೆ. Thank you, bye bye, take care, good night.